ಎಲ್ಲ ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಕೋರ್ಸ್ಗೆ ಸಂಬಂಧಿಸಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಕಾಮ್ ಮೊದಲ ಸೆಮಿಸ್ಟರ್ ಕನ್ನಡ ವಿಷಯದ ಅವಶ್ಯಕ ಕನ್ನಡ ಅವರ ಬೇಸಿಕ್ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಕಂಟಿನ್ಯೂ ಪಾರ್ಟ್ ಘಟಕ ಮೂರು ವೈಚಾರಿಕತೆ. ಈ ಘಟಕ ಮೂರು ವೈಚಾರಿಕತೆಯಲ್ಲಿ ಬರುವಂತಹ ಅಧ್ಯಾಯ ಏಳು ಸೌಂದರ್ಯ ಮತ್ತು ಮೈಬಣ್ಣ, ರಾಮ್ ಮನೋಹರ್ ಲೋಹಿಯಾ ಅವರು ಬರೆದಿರ್ತಕ್ಕಂತಹ ಸೌಂದರ್ಯ ಮತ್ತು ಮೈಬಣ್ಣ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಕರ್ತರಾದಂತಹ ರಾಮ್ ಮನೋಹರ್ ಲೋಹಿಯಾ ಅವರ ಕೃತಿಕರ್ತೆ ಪರಿಚಯವನ್ನು ಮತ್ತು ಅವರ ಕವನದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟಾಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಬಿ ಕಾಮ್ಗೆ ಸಂಬಂಧಿಸಿದಂಥ ಎಲ್ಲ ಕನ್ನಡ ವಿಷಯದ ಎಲ್ಲ ಅಧ್ಯಾಯಗಳನ್ನ ಪಡೆಯಲು ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಸೌಂದರ್ಯ ಮತ್ತು ಮೈಬಣ್ಣ. ಸೌಂದರ್ಯ ಮತ್ತು ಮೈಬಣ್ಣ ರಾಮ್ ಮನೋಹರ್ ಲೋಹಿಯಾ ಅವರ ಒಂದು ಅತ್ಯುತ್ತಮ ವೈಚಾರಿಕ ಲೇಖನ. ಸೌಂದರ್ಯ ಯಾವುದು, ಸೌಂದರ್ಯದ ಅಪಮಾರ್ಗ ಯಾವುದು ಹಾಗೂ ಸೌಂದರ್ಯದ ಈ ಅಪಮಾರ್ಗಕ್ಕೆ ರಾಜಕೀಯ ಪ್ರಚೋದನೆ ಎಷ್ಟು ಕಾರಣ ಎಂಬುದನ್ನು ಹಲವಾರು ದೃಷ್ಟಾಂತಗಳ ಮೂಲಕ ವೈಚಾರಿಕ ನೆಲೆಯಲ್ಲಿ ಪ್ರಸ್ತುತಪಡಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಸೌಂದರ್ಯವನ್ನು ಮೈಬಣ್ಣದ ಆಧಾರದ ಮೇಲೆ ಅಳೆಯುವುದು ಒಂದು ಸಾಮಾನ್ಯ ಸಂಗತಿಯಾಗಿ ಬಿಟ್ಟಿದೆ. ಆದರೆ ಇದು ಸರಿಯಾದ ಕ್ರಮವಲ್ಲ. ಇದು ಸೌಂದರ್ಯದ ಅಪಮಾರ್ಗ. ಏಕೆಂದರೆ ಮೈಬಣ್ಣ ಸೌಂದರ್ಯದ ಪ್ರಮಾಣವೂ ಅಲ್ಲ, ಅದು ಯಾವುದೇ ಶ್ರೇಷ್ಠತೆಯ ಪ್ರಮಾಣವೂ ಅಲ್ಲ. ಹೀಗಾಗಿ ಮೈಬಣ್ಣದ ಮೇಲಿನಿಂದ ಸೌಂದರ್ಯವನ್ನು ಅಳೆಯುವುದಾಗಲಿ ಇನ್ನಾವುದೇ ಶ್ರೇಷ್ಠತೆಯನ್ನು ಗುರುತಿಸುವುದಾಗಲಿ ಸರಿಯಾದ ಕ್ರಮವಲ್ಲ. ಅದು ಸಹಿತ ಸೌಂದರ್ಯದ ಅಪಮಾರ್ಗವೇ ಆಗಿದೆ. ಸೌಂದರ್ಯ ಎನ್ನುವುದು ನಮ್ಮ ಕಣ್ಣಿನ ದೃಷ್ಟಿಯಲ್ಲಿದೆ. ನಮ್ಮ ಕಣ್ಣಿಗೆ ಯಾವುದು ಸೌಂದರ್ಯವಾಗಿ ಕಾಣುತ್ತದೆಯೋ ಅದನ್ನು ಮನಸ್ಸು ಸೌಂದರ್ಯವೆಂದು ಒಪ್ಪಿಕೊಳ್ಳುತ್ತದೆ. ಕೆಲವರು ಜ್ಞಾನಶಕ್ತಿ, ದುಡಿಮೆ, ಸ್ವಾತಂತ್ರ್ಯ, ಚೆಲುವುಗಳೇ ಸೌಂದರ್ಯವೆಂದು ಭಾವಿಸುವುದೂ ಉಂಟು. ಆದರೆ ಲೇಖಕರ ದೃಷ್ಟಿಯಲ್ಲಿ ಇದು ಸಹಿತ ಸೌಂದರ್ಯದ ಅಪಮಾರ್ಗವೇ ಆಗಿದೆ. ಈ ಜ್ಞಾನಶಕ್ತಿ, ದುಡಿಮೆ, ಸ್ವಾತಂತ್ರ್ಯ, ಚೆಲುವುಗಳೇ ಸೌಂದರ್ಯ ಎನ್ನುವುದಾದರೆ ಅವು ಅಸಹ್ಯ ಭಾವವನ್ನು ಹುಟ್ಟಿಸುತ್ತವೆ. ಮೈಬಣ್ಣ ಚೆಲುವಿನ ಅಂಶಗಳಲ್ಲಿ ಒಂದು. ಆದರೆ ಸೌಂದರ್ಯದ ಈ ಮಾರ್ಗವನ್ನು ಅಪಮಾರ್ಗಗೊಳಿಸಿದ ಅಂಶಗಳಲ್ಲಿ ರಾಜಕೀಯ ಪ್ರಚೋದನೆ ಅತ್ಯಂತ ಪ್ರಮುಖವಾದದ್ದು ಬಿಳಿಯದೆ.
ಶ್ರೇಷ್ಠವಾದುದು ಕಪ್ಪು, ನಿಕೃಷ್ಟವಾದುದು ಎಂಬ ಕ್ಷುಲ್ಲಕ ಭಾವನೆಯನ್ನಿಟ್ಟುಕೊಂಡು ಬಿಳಿಯರು ಕರಿಯರನ್ನ ಮೂರು ಶತಮಾನಗಳ ಕಾಲ ಇಡೀ ಜಗತ್ತನ್ನೇ ತನ್ನ ಕಾಲಡಿಯಲ್ಲಿಟ್ಟುಕೊಂಡು ರಾಜ್ಯಭಾರ ಮಾಡಿದ ಇತಿಹಾಸ ಈ ಪ್ರಪಂಚದಲ್ಲಿ ಹೊಸದೇನಲ್ಲ ಎಂಬ ಲೇಖಕರ ಸೌಂದರ್ಯ ದೃಷ್ಟಿ ಇಲ್ಲಿದೆ. ಒಟ್ಟಾರೆ ಲೇಖಕರ ದೃಷ್ಟಿಯಲ್ಲಿ ಮೈಬಣ್ಣ ಸೌಂದರ್ಯದ ಯಾವುದೊಂದು ಶ್ರೇಷ್ಠತೆಯೂ ಲಕ್ಷಣವಲ್ಲ. ಮೈಬಣ್ಣ ಎನ್ನುವುದು ಚೆಲುವನ್ನು ನಿರ್ಧರಿಸುವ ಅಂಶಗಳಲ್ಲಿ ಒಂದು ಎನ್ನುತ್ತದೆ ಈ ಲೇಖನ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಕಂಟಿನ್ಯೂ ಪಾರ್ಟ್ ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಮನುಷ್ಯನ ಮೈಬಣ್ಣ ಸೌಂದರ್ಯಕ್ಕೆ ಒಂದು ಪ್ರಮಾಣವಲ್ಲ, ಅದು ಮತ್ತಾವುದೇ ಬಗೆಯ ಶ್ರೇಷ್ಠತೆಯೂ ಪ್ರಮಾಣವೂ ಅಲ್ಲ, ಅಥವಾ ಸೌಂದರ್ಯ ಮೀಮಾಂಸೆಯ ಈ ಅಪಮಾರ್ಗ ವಿವರಣೆಗೆ ನಿಲುಕದಂಥದ್ದು. ಇದರ ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ರಾಮ್ ಮನೋಹರ್ ಲೋಹಿಯಾ ಅವರ ಸೌಂದರ್ಯ ಮತ್ತು ಮೈಬಣ್ಣ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಮೈಬಣ್ಣಕ್ಕೂ ಸೌಂದರ್ಯಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ನಿಜವಾದ ಸೌಂದರ್ಯ ದುಡಿಮೆ, ಸ್ವಾತಂತ್ರ್ಯ, ಜೀವ, ಸಹಾನುಭೂತಿ, ಕರುಣೆಗಳಲ್ಲಿ ಇದೆ ಎಂಬುದು ರಾಮ್ ಮನೋಹರ್ ಲೋಹಿಯಾ ಅವರ ನಿಲುವು. ಮನುಷ್ಯನ ಮೈಬಣ್ಣ ಸೌಂದರ್ಯಕ್ಕೆ ಒಂದು ಪ್ರಮಾಣವಲ್ಲ, ಅಥವಾ ಅದು ಮತ್ತಾವುದೇ ಬಗೆಯ ಶ್ರೇಷ್ಠತೆಯ ಪ್ರಮಾಣವೂ ಅಲ್ಲ. ಹಾಗಿದ್ದರೂ ಚಂದವಾದ ಮೈಬಣ್ಣ ಮತ್ತು ಸೌಂದರ್ಯ ಅವೆರಡೂ ಒಂದೇ ಎಂಬಂತೆ ನಾವು ತಿಳಿಯುತ್ತೇವೆ. ಯುರೋಪಿನ ಬಿಳಿ ನೆಲದಲ್ಲಿ ಮಾತ್ರವಲ್ಲ, ಏಷ್ಯಾ ಅಥವಾ ಅಮೆರಿಕಾದ ಉಷ್ಣ ಹವೆಯಲ್ಲಿ ಕೂಡ ಇದೇ ಭಾವನೆ ಮತ್ತಷ್ಟು ಹೆಚ್ಚಾಗಿಯೇ ಇದೆ. ಸೌಂದರ್ಯ ಮೀಮಾಂಸೆಯಲ್ಲಿ ಇದು ಅಪಮಾರ್ಗ. ಇದು ಯಾವ ವಿವರಣೆಗೂ ಒಗ್ಗದ ವಿಚಾರ. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಇಂಥ ದ್ರೌಪದಿ ಕಪ್ಪು ಬಣ್ಣವಳಾಗಿದ್ದಳು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ರಾಮ್ ಮನೋಹರ್ ಲೋಹಿಯಾ ಅವರ ಸೌಂದರ್ಯ ಮತ್ತು ಮೈಬಣ್ಣ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಕಪ್ಪು ಜನ ಯಾವತ್ತೂ ಔದಾಸೀನ್ಯಕ್ಕೆ ಗುರಿಯಾಗಿದ್ದರು ಎನ್ನುವಂತಿಲ್ಲ. ಕನಿಷ್ಠ ಭಾರತದ ಮಟ್ಟಿಗಂತೂ ಇದು ಸತ್ಯ. ಸಂಸ್ಕೃತ ಸಾಹಿತ್ಯದಲ್ಲಿ ಶ್ಯಾಮ ಎಂದರೆ ಕಪ್ಪಾಗಿರುವಳು ಎಂದರ್ಥ, ಅಥವಾ ಕಪ್ಪು ಬಣ್ಣದ ಚಲುವೆ ಎಂದು ಕರೆಯಬಹುದು. ಆಕೆ ನಿಜವಾಗಿ ಚಲುವೆಯೂ ಚಂದದವಳೂ ಎಳೆಯಳೂ ಆಗಿದ್ದರೆ ಸಾಕು, ಶ್ಯಾಮ ಎನ್ನಿಸಿಕೊಳ್ಳುತ್ತಿದ್ದಳು. ಕಾಳಿದಾಸನ ಯಕ್ಷಸುಂದರಿ, ಮಹಾಭಾರತದ ದ್ರೌಪದಿ ಮೊದಲಾದವರು ಕಪ್ಪು ಬಣ್ಣವೇ. ಇಡೀ ಪ್ರಪಂಚದ ಪುರಾಣಗಳಲ್ಲಾಗಲಿ ಇತಿಹಾಸದಲ್ಲಾಗಲಿ ಸಮಕಾಲೀನ ಆಗಿರುವ ಒಬ್ಬಳೇ ಹೆಣ್ಣು ಪ್ರಾಯಶಃ ದ್ರೌಪದಿ. ತಲಸ್ಪರ್ಶಿಯಾದ ಜ್ಞಾನವುಳ್ಳ ಈಕೆ ಕೃಷ್ಣನಿಗೆ ಆತ್ಮೀಯಳಾಗಿದ್ದಳು, ಜೊತೆಗಾರ್ತಿಯಾಗಿದ್ದಳು, ಪ್ರೇರಣೆಯಾಗಿದ್ದಳು. ಮಹಾಭಾರತದಲ್ಲಿ ಕೃಷ್ಣ ಕೃಷ್ಣೆಯರು ಸಮಾನ ಯೋಗ್ಯತೆಯ ನಾಯಕದ್ವಯರು.
ಇಷ್ಟಿಷ್ಟು ಸಾಮರ್ಥ್ಯ ಪಡೆದ ದ್ರೌಪದಿ ಕಪ್ಪಾಗಿದ್ದಳು, ಔದಾಸೀನ್ಯಕ್ಕೆ ಗುರಿಯಾಗಿರಲಿಲ್ಲ ಎಂಬುದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಲೈಂಗಿಕತೆಯಿಲ್ಲದೆ ಪ್ರೇಮವಿಲ್ಲ, ಪ್ರೇಮವಿಲ್ಲದೆ ಸೌಂದರ್ಯವಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ರಾಮ್ ಮನೋಹರ್ ಲೋಹಿಯಾ ಅವರ ಸೌಂದರ್ಯ ಮತ್ತು ಮೈಬಣ್ಣ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರೇಮ ಮತ್ತು ಪ್ರೇಮಕ್ಕೆ ಕಾರಣವಾದ ಲೈಂಗಿಕತೆ ಇವು ನಿಜವಾದ ಸೌಂದರ್ಯಗಳಾಗಿವೆ. ಸೌಂದರ್ಯ ಮತ್ತು ಲೈಂಗಿಕತೆ ಒಂದಕ್ಕೊಂದು ಹತ್ತಿರ ಸಂಬಂಧಿಸಿದವು. ಕಪ್ಪು ಹೆಣ್ಣುಗಳು ವಾಸ್ತವವಾಗಿ ಯಜಮಾನಿಕೆ ಮೆರೆವ ಗಂಡುಗಳ ಲೈಂಗಿಕತೆಗೆ ಆಕರ್ಷಕವಾಗಿವೆ. ಆದರೆ ಇಂಥ ಆಕರ್ಷಣೆಯ ಕೇಂದ್ರಗಳು ನೈಟ್ ಕ್ಲಬ್ಗಳಾಗಿವೆ. ಇಂಡಿಯಾದ ವಿಷಯಕ್ಕೆ ಬಂದರೆ ಇಲ್ಲಿ ಜಾತಿ ಪದ್ಧತಿ ಮತ್ತು ಹೆಚ್ಚಿನ ಅಂಕಗಳನ್ನು ನಿರ್ಮಿಸಿಬಿಟ್ಟಿದೆ. ಇಲ್ಲಿ ಮೇಲುಜಾತಿ ಹಾಗೂ ಕೀಳು ಜಾತಿಯ ಗಂಡು ಹೆಣ್ಣುಗಳ ನಡುವೆ ಬದುಕಿನ ಭಾಷೆಯ ನಡವಳಿಕೆಯ ರೀತಿಗಳೇ ಬೇರೆಯಾಗಿವೆ. ಅಷ್ಟೇ ಅಲ್ಲ, ಈ ರೀತಿಗಳೆಲ್ಲ ಬೇರೆತನವನ್ನು ವಿಧಿಸುವುದಕ್ಕೆ ರೂಢಿಸಿಕೊಂಡವಾಗಿವೆ. ಕೆಳಜಾತಿಯ ಕಪ್ಪು ಹೆಣ್ಣು ತನ್ನ ಪ್ರೇಮದಲ್ಲಿ ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಪ್ರಾಯಶಃ ಮೇಲುಜಾತಿಯವರ ಪ್ರೇಮ ತಂತ್ರಗಳನ್ನು ಸವಿಯಲಾರಳು, ರೂಢಿಸಿಕೊಳ್ಳಲಾರಳು. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಅಂಧ ಕ್ರಾಂತಿ ಮಾತ್ರ ಇಡೀ ಪ್ರಪಂಚದ ಮೇಲೆ ಸ್ವಾತಂತ್ರ್ಯದ ಹೊಸ ಗಾಳಿಯನ್ನೇ ತೂರಿಬಿಡಬಲ್ಲದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ರಾಮ್ ಮನೋಹರ್ ಲೋಹಿಯಾ ಅವರ ಸೌಂದರ್ಯ ಮತ್ತು ಮೈಬಣ್ಣ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಸೌಂದರ್ಯ ಮೀಮಾಂಸೆಯಲ್ಲಿ ರಸಪ್ರಜ್ಞೆಯ ಹೊಸದೊಂದು ಕ್ರಾಂತಿಯೇ ನಡೆಯಬೇಕು ಎಂದು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಜಗತ್ತಿನ ಮಹತ್ವದ ದಬ್ಬಾಳಿಕೆಗಳಲ್ಲಿ ವರ್ಣಹಿಂಸೆ ಒಂದಾಗಿದೆ. ಸಾಮಾನ್ಯವಾಗಿ ಹೆಣ್ಣು ಜಾತಿಯ ದಬ್ಬಾಳಿಕೆಗೆ ತುತ್ತಾಗಿದೆ. ಸ್ತ್ರೀವರ್ಗದ ಪ್ರತಿಭೆಗೆ ಅಥವಾ ಜನಶಕ್ತಿಗೆ ತಕ್ಕುದಾದ ಅಭಿವ್ಯಕ್ತಿ ದೊರಕಿಸಿಕೊಂಡದೆ ಮಾನವ ಕುಲ ಅಷ್ಟರ ಮಟ್ಟಿಗೆ ದರಿದ್ರವಾಗಿಯೇ ಉಳಿದಿದೆ. ಹೀಗಾಗಿ ಕಪ್ಪು ಬಣ್ಣದ ಸುಂದರ ಸ್ತ್ರೀಯರು ತಮ್ಮ ಹೆಚ್ಚಳವನ್ನು ಅಥವಾ ಕನಿಷ್ಠ ತಮ್ಮ ಸಮಾನತೆಯ ಹಕ್ಕನ್ನು ಸ್ಥಾಪಿಸಿಕೊಳ್ಳುವುದು ಅಸಾಧ್ಯವಾಗಿದೆ. ಪ್ರಾಯಶಃ ಬೇರೆ ಕ್ಷೇತ್ರಗಳಲ್ಲಿ ಆಗುವಂತೆ ಇಲ್ಲಿಯೂ ಕ್ರಾಂತಿಯ ದಾರಿಯನ್ನು ಹಿಂಸಕರೇ ರೂಪಿಸಿಕೊಳ್ಳುತ್ತಾರೋ ಏನೋ. ಸೌಂದರ್ಯವನ್ನು ಅಳೆಯುವಲ್ಲಿ ರಸಪ್ರಜ್ಞೆಯೂ ಒಂದು ಹೊಸ ಕ್ರಾಂತಿಯೇ ನಡೆಯಬೇಕು. ಇಂಥ ಕ್ರಾಂತಿ ಯಾವುದೋ ರಾಜಕೀಯ ಅಥವಾ ಆರ್ಥಿಕ ಕ್ರಾಂತಿಗೆ ಸರಿ ಆಗಬಲ್ಲದು. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ದವು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಸೌಂದರ್ಯ ಮತ್ತು ಮೈಬಣ್ಣ ಲೇಖನದ ಕರ್ತ ಯಾರು? ಉತ್ತರ, ಸೌಂದರ್ಯ ಮತ್ತು ಮೈಬಣ್ಣ ಲೇಖನದ ಕರ್ತ ರಾಮ್ ಮನೋಹರ್ ಲೋಹಿಯಾ. ಪ್ರಶ್ನೆ ನಂಬರ್ ಎರಡು, ಸೌಂದರ್ಯ ಮತ್ತು ಶ್ರೇಷ್ಠತೆಗೆ ಯಾವುದು ಸಮಾನವಲ್ಲ? ಉತ್ತರ, ಸೌಂದರ್ಯ ಮತ್ತು ಶ್ರೇಷ್ಠತೆಗೆ ಮೈಬಣ್ಣ ಸಮಾನವಲ್ಲ. ಪ್ರಶ್ನೆ ನಂಬರ್ ಮೂರು, ಕಪ್ಪು ಜನ ಯಾವಾಗಲೂ ಔದಾಸೀನ್ಯಕ್ಕೆ ಗುರಿಯಾಗಿದ್ದಾರೆಯೇ? ಉತ್ತರ, ಕಪ್ಪು ಜನ ಯಾವಾಗಲೂ ಔದಾಸೀನ್ಯಕ್ಕೆ ಗುರಿಯಾಗಿಲ್ಲ. ಪ್ರಶ್ನೆ ನಂಬರ್ ನಾಲ್ಕು, ಹತ್ತಾರು ಶತಮಾನಗಳಿಂದ ಇಲ್ಲಿಯವರೆಗೆ ನೋಡುವವರ ಕಣ್ಣುಗಳು ಯಾವ ವಿಷಯದಲ್ಲಿ ಮೋಸಗೊಳಿಸುತ್ತಾ ಬಂದಿವೆ? ಉತ್ತರ, ಹತ್ತಾರು ಶತಮಾನಗಳಿಂದ ಇಲ್ಲಿಯವರೆಗೆ ನೋಡುವವರ ಕಣ್ಣುಗಳು ಸೌಂದರ್ಯದ ವಿಷಯದಲ್ಲಿ ಮೋಸಗೊಳಿಸುತ್ತಾ ಬಂದಿವೆ. ಪ್ರಶ್ನೆ ನಂಬರ್ ಐದು, ಅಸ್ಸಾಮಿನ ನಿಜವಾದ ಚೆಲುವನ್ನು ಯಾರು ತಿಳಿಯಲಾರರು? ಉತ್ತರ, ಅಸ್ಸಾಮಿನ ಸೌಂದರ್ಯವನ್ನು ಬಣ್ಣದೊಡನೆ ತಳಕು ಹಾಕಿ ಗೊಂದಲಗೊಳಿಸುವವರ ಅಸ್ಸಾಮಿನ ನಿಜವಾದ ಚೆಲುವನ್ನು ತಿಳಿಯಲಾರರು. ಪ್ರಶ್ನೆ ನಂಬರ್ ಆರು, ಮೀನಾಕ್ಷಿಯ ಆವಾಸಸ್ಥಾನ ಯಾವುದು? ಉತ್ತರ, ಮೀನಾಕ್ಷಿಯ ಆವಾಸಸ್ಥಾನ ಮಧುರೆ. ಪ್ರಶ್ನೆ ನಂಬರ್ ಏಳು, ನೀಲವರ್ಣೆ ಸುಂದರಿಯರು ಯಾರು? ಉತ್ತರ, ನೀಲವರ್ಣೆ ಸುಂದರಿಯರು ಮಧುರೆಯ ಮೀನಾಕ್ಷಿಯರು. ಪ್ರಶ್ನೆ ನಂಬರ್ ಎಂಟು, ಲೇಖಕರಿಗೆ ಒದಗಿ ಬಂದ ಅವಕಾಶ ಯಾವುದು? ಉತ್ತರ, ಲೇಖಕರಿಗೆ ತಮಿಳು ನಟಿ ತಾಂಬರಂ ಲಲಿತಾ ಅವರನ್ನು ನೋಡುವ ಅವಕಾಶ ಒದಗಿ ಬಂದಿತು. ಪ್ರಶ್ನೆ ನಂಬರ್ ಒಂಬತ್ತು, ಪ್ರಪಂಚದಲ್ಲಿ ಯಾವ ವರ್ಣಕ್ಕೆ ಯಥೇಚ್ಛ ಅಧಿಕಾರ ದೊರೆತಿದೆ? ಉತ್ತರ, ಪ್ರಪಂಚದಲ್ಲಿ ಶ್ವೇತವರ್ಣಕ್ಕೆ ಯಥೇಚ್ಛ ಅಧಿಕಾರ ದೊರೆತಿದೆ. ಇನ್ನು ಕೊನೆಯ ಪ್ರಶ್ನೆ, ಪ್ರಶ್ನೆ ನಂಬರ್ ಹತ್ತು, ಸೌಂದರ್ಯವನ್ನು ನಿರ್ಧರಿಸಬಲ್ಲ ಒಂದು ಪ್ರಮುಖ ಅಂಶ ಯಾವುದು? ಉತ್ತರ, ಸೌಂದರ್ಯವನ್ನು ನಿರ್ಧರಿಸಬಲ್ಲ ಮೈಬಣ್ಣ ಒಂದು ಪ್ರಮುಖ ಅಂಶ ಎಂಬುದು ಈ ಅಧ್ಯಾಯದ ಸ್ವಾರಸ್ಯಪೂರ್ಣವಾದಂತಹ ಅಷ್ಟು ಪ್ರಶ್ನೋತ್ತರಗಳನ್ನು ಸ್ವಾರಸ್ಯವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರಿದ ಅಧ್ಯಾಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಸ್ವಾರಸ್ಯಪೂರ್ಣವಾಗಿ ತಪ್ಪದೇ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.